ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಬ್ಬೂರು ಪಟ್ಟಣದ ಹೊರವಲಯದಲ್ಲಿರುವ Om Central Public School new ಕ್ಯಾಂಪಸ್ನಲ್ಲಿ ರವಿವಾರದಂದು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ವ್ಯಾಪ್ತಿಯ ಮೂಡಲಗಿ, ರಾಯಭಾಗ, ಚಿಕ್ಕೋಡಿ ಹಾಗೂ ಹುಕ್ಕೇರಿ ತಾಲೂಕು ವ್ಯಾಪ್ತಿಯ ಐವತ್ತು ಸರ್ಕಾರಿ ಕನ್ನಡ ಮಾಧ್ಯಮ ಪ್ರಾಥಮಿಕ, ಪ್ರೌಢ ಹಾಗೂ ಖಾಸಗಿ ಶಾಲೆಗಳಿಗೆ ಸ್ಮಾರ್ಟ್ ಬೋರ್ಡ್ಗಳನ್ನು ಉಚಿತವಾಗಿ ಉದ್ಯಮಿ ಹಾಗೂ ಶಿಕ್ಷಣ ಪ್ರೇಮಿ Mahesh Bellad ವಿತರಣೆ ಮಾಡಿದರು. ಗೊಡಗೇರಿಯ ಮಲ್ಲಯ್ಯ ಸ್ವಾಮೀಜಿ ಹಾಗೂ ಕಬ್ಬೂರಿನ ರೇವಣಸಿದ್ದ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗ್ರಾಮೀಣ ಭಾಗದ ಸರ್ಕಾರಿ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ತಾಂತ್ರಿಕ ಶಿಕ್ಷಣ ಕ್ರಾಂತಿಯನ್ನ ಮಾಡಬೇಕೆಂದು ಇರುವಂತಹ ಉದ್ದೇಶದಿಂದ ಭಾರತದಲ್ಲಿಯೇ ಏಕೈಕ ಇಂಟರಾಕ್ಟಿವ್ ಬೋರ್ಡ್ ತಯಾರಿಕಾ ಕೇಂದ್ರವನ್ನು ನಾವು ಹೊಂದಿರುವುದು ಹೆಮ್ಮೆ ಎನಿಸುತ್ತದೆ ಎಂದು ಉದ್ಯಮಿ Mahesh Bellad ಹೇಳಿದರು.
ದಾಬಸ್ಪೇಟೆ ಒಳಗಡೆ ಅದನ್ನೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಇದು ಈಗೇನು ಐವತ್ತು ಕೊಡ್ತಾ ಇದೀವಲ್ಲ, ಇದು ದಾಬಸ್ಪೇಟೆ ಒಳಗೆ ರೆಡಿ ಆಗಿದ್ದಾನೆ. ಇದು ಬಹಳ ಅಂದ್ರೆ ಬಹಳ ಮಹತ್ವದ್ದಾಗಿದೆ. ನಿಮ್ಮ ಹುಡುಗರನ್ನ ಕರ್ಕೊಂಬನ್ನಿ. ಈ ಕಬ್ಬೂರು ಗ್ರಾಮಕ್ಕೆ ಬಂದಾಗ ನಾನು ಗೌರ್ ಸರ್ಕಾರಿ ಶಾಲೆಗೆ ವಿಸಿಟ್ ಕೊಡ್ತಾ ಇರ್ತೀನಿ. ಒಂದು ದಿನ ಒಂದು ಬಂದರೆ ಒಂದು ಎರಡು ದಿವಸ ಸರ್ಕಾರಿ ಶಾಲೆಗೆ ಮೀಸಲಿರುತ್ತೆ. ಬಂದರೆ ಸರ್ಕಾರಿ ಶಾಲೆಯೊಳಗೆ ವಿದ್ಯಾರ್ಥಿಯಷ್ಟು ಪ್ರತಿಭಾವಂತರು ನಮ್ಮ ಪ್ರೈವೇಟ್ ಶಾಲೆ ಒಳಗೆ ಇಲ್ಲ, ಅದು ನಾನು ಧೈರ್ಯವಾಗಿ ಹೇಳ್ತೀನಿ. ಅದು ಶಿಕ್ಷಕರು ಅಷ್ಟೇ, ಶಿಕ್ಷಕರು ಪ್ರತಿಭಾವಂತರೇ ಗೌರ್ಮೆಂಟ್ ಶಾಲೆ ಒಳಗೇ. ಆದರೂ ಈ ಮಕ್ಕಳನ್ನು ನೋಡಿ ನಾವು ಈ ಇಂಟ್ರಾಕ್ಟಿವ್ ಡಿಜಿಟಲೀಕರಣ ಈ ಸಲ ಮಾಡ್ತಾಯಿದ್ದೀವಿ. ಮೂರನೇ ವರ್ಷ ಈ ಕೊಡೋದು. ಮೊದಲನೇ ವರ್ಷ ಇಪ್ಪತ್ತೈದು, ಎರಡನೇ ವರ್ಷ ಇಪ್ಪತ್ತೈದು, ಈ ವರ್ಷ ಐವತ್ತು ಕೊಡ್ತಾಯಿದ್ದೀನಿ. ಮುಂದಿನ ವರ್ಷ ಇನ್ನೂ ಹೆಚ್ಚಿಗೆ ಕೊಡ್ತಾ ಇರ್ತೀನಿ. ಹಾಗೆ ಧನ್ಯವಾದಗಳು ಎಲ್ಲ.
ಕಬ್ಬೂರು ಪಟ್ಟಣದ ಬಿಜಿ ಬೆಲ್ಲದ ಶಿಕ್ಷಣ ಮತ್ತು ಸಮಾಜ ಸೇವಾ ಸಂಸ್ಥೆಯ ಧ್ಯೇಯವು ಹಳ್ಳಿಯ ವಿಚಾರಗಳ ಜಾಗತೀಕರಣವಾಗಿದ್ದು, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೈದು ಹಾಗೂ ಪ್ರಸಕ್ತ ವರ್ಷ ಐವತ್ತು ಸೇರಿದಂತೆ ಈ ಭಾಗದಲ್ಲಿ ಇದುವರೆಗೆ ನೂರು ಇಂಟರಾಕ್ಟಿವ್ ಬೋರ್ಡ್ಗಳನ್ನು ಉದ್ಯಮಿ Mahesh Bellad ವಿತರಣೆ ಮಾಡಿ ಸಹಸ್ರಾರು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿದ್ದಾರೆ ಎಂದು ಗೊಡಗೇರಿಯ ಮಲ್ಲಯ್ಯ ಸ್ವಾಮೀಜಿ ಶ್ಲಾಘಿಸಿದರು.
ಇವತ್ತು ಕಬ್ಬೂರಿನ ಬೆಲ್ಲದ ಮನೆತನದ Mahesh Bellad ಬಹಳ ವಿಶಿಷ್ಟ ರೀತಿಯಲ್ಲಿ ಬೆಳೆದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಹೆಸರನ್ನು ಮಾಡಿಕೊಂಡವರು. ವಿಶೇಷ ಅಂತಂತಂದರೆ ಚೀನಾ ದೇಶದಲ್ಲಿ ಒಂದಿರ್ತಕ್ಕಂಥ ಒಂದು ಕಂಪನಿ, ಇಂಟರ್ಯಾಕ್ಟಿವ್ ಬೋರ್ಡ್ಗಳನ್ನು ತಯಾರು ಮಾಡ್ತಕ್ಕಂಥ ಒಂದು ಕಂಪನಿಯನ್ನು ಅಲ್ಲಿ ಹೋಗಿ ನೋಡ್ಕೊಂಡು ಬಂದು ಅವರಿಂದ ಒಂದಿಷ್ಟು ಅನೇಕ ವಿಚಾರಗಳನ್ನು ತಿಳಿದುಕೊಂಡು ಬಂದು ಇಲ್ಲಿ ಅದು ವಿಶೇಷವಾಗಿ ಭಾರತ ದೇಶದ ಅಂದರೆ ಕಬ್ಬೂರಿನ ಒಂದು ಮನೆತನ ಬೆಂಗಳೂರಿನಲ್ಲಿ ಚೀನಾ ದೇಶದ ಕಂಪನಿಯನ್ನು ಇಲ್ಲಿ ಓಪನ್ ಮಾಡಿ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ ಮಾಡಿರ್ತಕ್ಕಂಥ ಒಂದು ವಿಶೇಷತೆಯನ್ನು ಇಟ್ಟುಕೊಂಡು ಅದು ಮುಂದೆ ಅದನ್ನು ವ್ಯಾಪಿಸ್ಕೊಂಡು ವ್ಯಾಪಿಸ್ಕೊಂಡು ಇವತ್ತು ಐವತ್ತು ಸಾವಿರ ಸ್ಕ್ವೇರ್ ಫೂಟ್ನಲ್ಲಿ ಮಾಡ್ತಕ್ಕಂಥ ಇಂಟರ್ಯಾಕ್ಟಿವ್ ಬೋರ್ಡ್ಗಳನ್ನು ತಯಾರು ಮಾಡ್ತಕ್ಕಂಥ ಒಂದು ಫ್ಯಾಕ್ಟ್ರಿ ಅದರ ಉದ್ದೇಶ ಏನು ಅಂತಂದ್ರೆ, ಅಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ಆ ಬೋರ್ಡ್ಗಳು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಮಕ್ಕಳಿಗೆ ಹೆಚ್ಚು ಉಪಯೋಗ ಆಗಬೇಕು. ಆ ಮೂಲಕವಾಗಿ ಮಕ್ಕಳ ಜ್ಞಾನ ಮಟ್ಟ ಹೆಚ್ಚಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇಲ್ಲಿರ್ತಕ್ಕಂಥ ಶಿಕ್ಷಕರಿಗೆ ತರಬೇತಿ ಸಮೇತವಾಗಿ ಆ ಬೋರ್ಡ್ಗಳನ್ನು ಕೊಡ್ತಕ್ಕಂಥದ್ದು ಅವರು ವಿಶಿಷ್ಟವಾಗಿರ್ತಕ್ಕಂಥ ವ್ಯಕ್ತಿತ್ವ. ಅವರು ನಾಲ್ಕು ಜನ ಸಹೋದರರು. ಇವತ್ತು ಮಹೇಶ ಇರ್ಬೋದು, ಪ್ರಕಾಶ್ ಇರ್ಬೋದು, ಸುರೇಶ ಇರ್ಬೋದು, ರಮೇಶ್ ಇರ್ಬೋದು, ಅವ್ರು ನಾಲ್ಕು ಜನರ ಸಹಕಾರದಿಂದ ಇದೊಂದು ಕಂಪನಿ ಅಂತಕ್ಕಂಥ ನಡೆದದ್ದು ಈ ಭಾಗದ ಜನರಿಗೆ ನಮ್ಮ ಬಹಳ ಸಂತೋಷವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಅದಕ್ಕಾಗಿ ಇಂತಹ ಒಂದು ವಿಶೇಷತೆಯನ್ನು ಇಟ್ಟುಕೊಂಡು ಅವ್ರು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಮುಂಬರುವ ಸಮಾಜಕ್ಕೆ ದಾರಿದೀಪವಾಗಬೇಕು. ಅದೇ ರೀತಿ ಉಳಿದವರು ಕೂಡ ಇನ್ನಷ್ಟು ಪ್ರಚೋದನೆ ಮಾಡಿದರೆ ನಮ್ಮ ಗಾಂಧೀಜಿ ಕಂಡಿರ್ತಕ್ಕಂಥ ಹಳ್ಳಿಯ ಈ ನಾಡು ನಿಜವಾಗಲೂ ಕೂಡ ಅದು, ಯಾಕಂತಂದರೆ ನಮ್ಮ ಸಂಸ್ಕೃತಿ ಇರ್ತಕ್ಕಂಥದ್ದು ಹಳ್ಳಿಯಲ್ಲಿ. ಹಳ್ಳಿಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣದಿಂದ ವಂಚಿತರಾಗಿರ್ತಾರೆ. ತ ದೂರ ಅವರಿಗೆ ದೂರ ಶಿಕ್ಷಣ ಅಂತಕ್ಕಂಥದ್ದು ಇರೋದಿಲ್ಲ, ತಂತ್ರಜ್ಞಾನ ಗೊತ್ತಿರೋದಿಲ್ಲ. ಇವತ್ತು ಅವರೇ ಅವುಗಳನ್ನು ಆಪ್ರೇಟ್ ಮಾಡ್ತಕ್ಕಂಥ ಒಂದು ವಿಶೇಷತೆಯನ್ನು ಇಟ್ಟುಕೊಂಡು ಮಹೇಶ್ ಅವರು ಮಾಡಿದ್ದಾರೆ. ಅವರಿಗೆ ನಾಡೇ ಅವರಿಗೆ ಚಿರಋಣಿಯಾಗಿರ್ತಕ್ಕಂಥದ್ದು ಒಂದು ವಿಶೇಷ.
ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ವ್ಯಾಪ್ತಿಯ ವಿವಿಧ ಶಾಲೆಗಳಿಂದ ಆಗಮಿಸಿದ ಮುಖ್ಯ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು ಹಾಗೂ ಸ್ಥಳೀಯರು ತಮ್ಮ ತಮ್ಮ ಶಾಲೆಯ ಇಂಟರಾಕ್ಟಿವ್ ಬೋರ್ಡ್ಗಳನ್ನು ಪಡೆದುಕೊಂಡರು. ಗೊಡಗೇರಿ ಹಾಗೂ ಕಬ್ಬೂರಿನ ಪೂಜ್ಯರ ಅಮೃತ ಹಸ್ತದಿಂದ ಬೋರ್ಡ್ಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹುಕ್ಕೇರಿಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್, ಮೂಡಲಗಿ ಅಜಿತ ಮನ್ನಿಕೇರಿ ಶಿಕ್ಷಣಾಧಿಕಾರಿ ಪಿಬಿ ಹಿರೇಮಠ, ಸುರೇಶ್ ಬೆಲ್ಲದ್, ಕೃಷಿ ತಜ್ಞ ಸುರೇಶ್ ದೇಸಾಯಿ, ಎಂಬಿ ಬಡಗೇರ್, ಸುರೇಶ್ ಬೆಲ್ಲದ್, ಶಿವಕುಮಾರ್ ಹಂಜಿ, ಓಂ ಸೆಂಟ್ರಲ್ ಸ್ಕೂಲ್ ಪ್ರಾಚಾರ್ಯ ಕೆಆರ್ ಮಹೇಂದ್ರ, ಪ್ರಕಾಶ್ ಬೆಲ್ಲದ್, ರಮೇಶ್ ಬೆಲ್ಲದ್ ಮುಂತಾದವರು ಉಪಸ್ಥಿತರಿದ್ದರು.